ಇದೆ ಅಂತೆ ಅವ್ರ ಸಮಾಧಿ, ಗೊತ್ತಿಲ್ಲ ನಮ್ಗೇನು ಅಂತ. ಬಟ್ ಅದ್ರ ಸೈಡಿಂದನೇ ಹೋಗ್ಬೇಕು, ಮನೆಯಿಂದನೇ ಮಾಡ್ಬಿಟ್ಟಿದ್ದಾರೆ ಇವರು. ಗೈಸ್ ಫುಲ್ಲು ಗಾಬರಿ ಆಗ್ತೈತೆ ಫುಲ್ಲು. ಭೂತ್ ಬಂಗ್ಲೆ ಈ ನಾಗವಲ್ಲಿ ಬರುತ್ತಲ್ಲ ಗೈಸ್, ಆಪ್ತ ರಕ್ಷಕದ ಆಪ್ತ ಮಿತ್ರದಲ್ಲಿ ನಾಗವಲ್ಲಿ ಅಂತ.
ಏ ಇವನಿಗೆ ಪೆನ್ನು ಪೆನ್ಸಿಲ್ ಪೇಪರ್ ಏನ್ ಬೇಕು ಕೊಡ್ರ. ಜ್ಞಾಪಕ ಇರ್ಲಿ, ನನ್ ಜೊತೆ ಜರ್ನಿ ಮಾಡ್ತಿದ್ಯಾ, ನನ್ ಜರ್ನಿ ಇರೋದೇ ಒಂದ್ ಮೇಲೆ.
ಬಟ್ ನೋಡಿ ಇಲ್ಲಿ ಏನೂ ಕಾಣಿಸ್ತಾ ಇಲ್ಲ, ಫುಲ್ಲು ಕತ್ಲೆ ಇದೆ. ಬಟ್ ನಮ್ಗೆ ಯಾವ ರೇಂಜಲ್ಲಿ ಭಯ ಆಗ್ತಿದೆ ಅಂದರೆ, ಇಲ್ಲೊಂದು ಕಾರ್ ನಿಂತಿದೆ ಅಷ್ಟೇ ನೋಡಿ. ಇದೊಂದು ದಾರಿ, ಯಾರೂ ಇಲ್ಲ. ಅಲ್ಲಿ ದೂರದಲ್ಲಿ ದೂರದಲ್ಲಿ ಒಂದು ಲೈಟ್ ಉರಿತೈತೆ ನೋಡಿ, ಅದೊಂದೇ ಕಾಣಿಸೋದು ನಿಮ್ಗೆ.
ಸುತ್ತಮುತ್ತ 2 ಕಿಲೋಮೀಟರ್ ಏನೂ ಇಲ್ಲ.
ಇಲ್ಲಿ ಕಾಣಿಸ್ತಾ ಇದೆ, ಬಟ್ ಎಷ್ಟು ದೂರ ಐತೆ ಅಂತ ಗೊತ್ತಿಲ್ಲ ನಿಮಗೆ. ಒಳಗಡೆ ಹೋಗೋಣ. ಈ ಬರಲೇ ಹಿಂದಲೇ ಗೈಸ್, ಅದೇ ಅವಾಗಲೇ ಹೇಳಿದ್ನಲ್ಲ ನಿಮಗೆ ಈ ಮನೆ ಬಗ್ಗೆ ಏನು ಹೆಂಗೆ ಅಂತ. ಬಟ್ ಇವಾಗ ಅದು ಸ್ಟೋರಿಗೆ ಬರ್ತೀನಿ ನಾನು. ಇವಾಗ ಇಲ್ಲೊಬ್ಬ ಶಂಕರ ಅಂತ ಇದ್ನಂತೆ ಈ ಊರಲ್ಲಿ. ಅಂದ್ರೆ ಅವನು ಇದೇ ಊರಲ್ಲಿ ಇರೋದು. ಬಟ್ ಅಂದ್ರೆ ಚಿಕ್ಕ ವಯಸ್ಸಲ್ಲೇ ಅವ್ರ ಅಪ್ಪ ಅಮ್ಮ ತೀರೋಗಿದ್ದಾರೆ. ತೀರೋದಾಗ ಏನಾಗ್ಬಿಡೈತೆ, ಅವನಂದ್ರೆ ಒಬ್ಬನೇ ಇದ್ದಾನೆ. ಈ ಊರವರು ಅವ್ನ ಕ್ಯಾಸ್ಟು ಈ ಇದೆಲ್ಲ ಅದೇ ಆ ಕೆಳವರ್ಗ ಮೇಲ್ವರ್ಗ ಅನ್ಕೊಂಡು ಅವ್ರು ಏನ್ ಮಾಡಿದ್ದಾರೆ, ಪಾಪ ಅವನ್ನ ಯಾರನ್ನೂ ಸಾಕಿಲ್ಲ, ಯಾರು ಸಾಕಿಲ್ಲ. ಅವನೊಬ್ನೇ ಇದ್ದಾನೆ ಮನೇಲಿ, ಅವನೇ ಬೆಳೆದ. ಹೆಂಗೋ 9 ವರ್ಷ 10 ವರ್ಷದವರೆಗೂ ಕಷ್ಟಪಟ್ಟು ಅವ್ರಿವ್ರ ಮನೆ ಕೆಲಸ ಮಾಡ್ಕೊಂಡು ಬೆಳೆದ್ನಂತೆ. ಯಪ್ಪ, ನನ್ನೊಂದು ಭಯ ಮಾಡಿಸ್ಬಿಟ್ರೆ ಅಷ್ಟೇ ಹೇಳ್ತಾ ಇರೋದು. ಏನಂದ್ರೆ ಇದು ಯಾವ ಥರ ಏನು ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಬೇಕು, ನಮ್ಮ ಜೊತೆ ನಿಮಗೂ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬಟ್ ಅವ್ರು ಹೇಳಿದ್ರಲ್ಲ, ಇದೇ ಸೂಸೈಡ್ ಮಾಡ್ಕೊಂಡಿರೋ ಜಾಗ ಇದು. ಆಚೆ ಕಡೆಯಿಂದ ಲಾಕ್ ಮಾಡ್ಬಿಟ್ಟಿದ್ದಾರೆ, ಕಾಣಿಸ್ತಾ ಇಲ್ಲ ನಿಮಗೆ, ಪದರ ಹಾಕ್ಬಿಟ್ಟಿದ್ದಾರೆ.
ಒಳಗಡೆ ಇಲ್ಲ ಬೇಡ.
ಅದಾದ್ಮೇಲೆ ಇಲ್ಲೇ ಯಾವುದೋ ಒಂದು ಅಂಗಡಿಗೆ ಕೆಲ್ಸಕ್ಕೆ ಸೇರ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದ. ದುಡ್ದಿದ್ದ ಸಂಬಳ ಎಲ್ಲ ಅವನೇ. ಅಂದರೆ ಅಮಾಯಕ ಅವನು, ಅವನಿಗೇನು ಗೊತ್ತಾಗಲ್ಲ ಆಚೆಗಡೆ ಪ್ರಪಂಚ, ಈ ಊರು ಮತ್ತೆ ಕೆಲಸ ಇಷ್ಟೇ ಆಗಿದ್ದ ಅವನಿಗೆ. ಇಲ್ಲಿ ಯಾವುದೋ ಒಂದು ಮನೆ ಐತೆ ಅಷ್ಟೇ, ಮನೆ ಇದೆ.
ಏ ಮನೆ ಅಂದ್ರೆ ಅದೇ ಮನೆ.
ಅದೇ ಅವ್ರು ಹೇಳಿದ್ವಲ್ಲ ಸೂಸೈಡ್ ಮಾಡ್ಕೊಂಡಿರೋದು ಇದೇ ಜಾಗ ಅಂತ. ನೋಡಿ, ಇದೇ ರೂಮು ಗೈಸ್ ಇದು.
ತೋರ್ಸೋಣ, ನಾನು ನೋಡ್ತೀನಿ ಒಂದ್ಸಲ.
ಏನು ಕಾಣಿಸ್ತಾ ಇಲ್ಲ,
ಟಾರ್ಚ್ ಬಿಡಂಗೆ. ಯಪ್ಪ ಅಣ್ಣ.
ಇದು ಲಾಕ್ ಮಾಡ್ಬಿಟ್ಟವ್ರೆ ಕೀ ಅದು. ಇಲ್ಲಿ ನೋಡಿ
ಅಣ್ಣ ಒಂದ್ಸಲ
ಏ ಬೇಡ
ಬೇಡ, ಒಳಗಡೆ ಹೋಗೋದು ಬೇಡ, ಅರ್ಥ ಮಾಡ್ಕೊಳ್ರಿ ಎಷ್ಟೊತ್ತಲ್ಲಿ ಏನೋ.
ಒಂದ್ಸಲ ನೋಡ್ಕೊಂಬರೋಣ.
ಏ ಏನದು
ನಾನೇ ಡೋರ್ ತೆಗ್ದಿದ್ದೆ.
ಇಲ್ಲಿ ನೋಡಿ ಗೈಸ್, ಇಲ್ಲಿ ಯಾವ್ದೋ ಬೆಲ್ಟ್ ಐತೆ. ಅದ್ರ ಬಗ್ಗೆ ಆಚೆ ಕಡೆ ಏನು ಗೊತ್ತಾಗ್ಲಿಲ್ಲ. ಗೊತ್ತಾದಂಥ ಸಂದರ್ಭದಲ್ಲಿ ಊರವರು ಏನ್ ಮಾಡಿದ್ರು ಅಂದ್ರೆ, ಅವನ ಜಾತಿ ಅದು ಇದು ಅಂದ್ಬಿಟ್ಟು ಊರಿಂದ ಆಚೆ ಇದ್ದ ಅವನು. ಊರಿಂದ ಆಚೆ ಇದ್ದ. ಮೋಸ್ಟ್ಲಿ ಅದೇ ಮನೆ ಇರಬೇಕು, ನಮ್ಗೆ ಅದ್ರ ಬಗ್ಗೆ ಕರೆಕ್ಟಾಗಿ ಸ್ಟೋರಿ ಗೊತ್ತಿಲ್ಲ.
ಇಲ್ಲ, ನಾವಲ್ಲಿ ಬರ್ಬೇಕಾದ್ರೆ ಬಂದ್ವಲ್ಲ, ಆ ಮನೆ ಇರುತ್ತೆ.
ಮೋಸ್ಟ್ಲಿ ಅಲ್ಲೊಂದು ಮನೆ ನೋಡ್ದೋ, ಆ ಮನೆ ಇರಬೇಕು. ಬಟ್ ಇವಾಗ ಈ ವಾಶ್ರೂಮ್ ನೋಡ್ಬಿಟ್ರೆ ಇಲ್ಲೇ ಯಾರೋ ಏನೋ ಮಾಡ್ಕೊಂಬಿಟ್ಟವ್ರೆ ಅನ್ಸ್ಬಿಡುತ್ತೆ.
ಈ ಊರವ್ರು ಹೇಳೋದು ಅದೇ ಮನೆ.
ಯಾವ ವರ್ಷದ ಜಮಾನದ ಇದು ವಾಶ್ರೂಮ್ ಗೊತ್ತಿಲ್ಲ ಗೈಸ್. ನೋಡಿ ಹೆಂಗೈತೆ. ಏಯ್ ತೆಗೀರು.
ಗೈಸ್ ನೋಡಿ, ಇವಾಗ ನಾವು ಸ್ಟೇರ್ ಹತ್ಬೇಕು. ಏನು ಕಾಣಿಸ್ತಾ ಇಲ್ಲ ಗೈಸ್ ಇಲ್ಲಿ.
ಅಪ್ಪಾಜಿ ವಿಡಿಯೋ ಚೆನ್ನಾಗಿ ಮಾಡಲ್ಲ ನೀವು.
ಮನೆ ಒಳಗಡೆ ಹೋಗ್ತಾ ಇದ್ದೀವಿ, ಬಟ್ ಮೇಲ್ ಬಂದಿದ್ದೀವಿ. ಇಲ್ಲೇನು ಯಾರು ಏನು ಗೊತ್ತಿಲ್ಲ. ಫುಲ್ಲು ಒಳ್ಳೆ ಯಾವ್ದೋ ಭೂತ್ ಬಂಗ್ಲೆ, ಈ ನಾಗವಲ್ಲಿ ಬರುತ್ತಲ್ಲ ಗೈಸ್, ಆಪ್ತ ರಕ್ಷಕದ ಆಪ್ತ ಮಿತ್ರದಲ್ಲಿ ನಾಗವಲ್ಲಿ ಅಂತ.
ಅವಳು ಅಷ್ಟೇ ಇವನ್ ಥರ ಅನಾಥ ಇದ್ಲು ಅವಳು.
ಹ್ಮ್
ಅವಳಿಗೆ ಅಪ್ಪ ಅಮ್ಮ ಇಲ್ದಿರೋದ್ ಕಾರಣ ಏನಾಗೋಗ್ಬಿಡ್ತು ಅಂದರೆ ಅವಳಿಗೆ ದೇವ್ರ ಮೇಲೆ ಭಕ್ತಿ ಅನ್ನೋದೇ ಬರಲಿಲ್ಲ ಅವಳಿಗೆ. ಈ ಊರು ಜನಗಳು ಹೇಳೋ ಪ್ರಕಾರ ದೇವ್ರ ಮೇಲೆ ಅವಳಿಗೆ ಭಕ್ತಿ ಒಂಚೂರು ಇರಲಿಲ್ಲ ದೇವ್ರ ಮೇಲೆ.
ಹ್ಮ್ ಥಿಂಗ್ ಅಂದ್ರೆ ಅವಳು ಯಾವ ಥರ ಅಂದರೆ ಗಂಡನ ಹತ್ರ ಕರೆಕ್ಟಾಗಿ ಮಾತಾಡದೇ ಇರೋದಾಗ್ಲಿ, ಮನೇಲಿ ಕರೆಕ್ಟಾಗಿ ಇರಲ್ಲ. ಅಂದರೆ ಗಂಡನ ಹತ್ರ ಸಮ್ಟೈಮ್ಸ್ ಅಂದರೆ ಒಂದೊಂದ್ಸಲಿ ಅವ್ರಿಗೇನೋ ಅಂದರೆ ಇವಾಗ ನಾವು ಅಂತೀವಿ ಗೈಸ್ ಗಾಳಿ ಗೀಳಿ ಅಂತ, ಅದು ಗೊತ್ತಿಲ್ಲ ನನಗೆ ನಿಜನೋ ಸುಳ್ಳು, ಏನು ಹೇಳೋಕ್ಕಾಗಲ್ಲ.
ಸಮ್ಟೈಮ್ಸ್ ಮೈ ಮೇಲೆ ದೆವ್ವ ಬರ್ತೈತೆ ಅಂತ. ಯಪ್ಪ, ಇಲ್ಲ ಇಲ್ಲ, ನಾನು ಮಿಸ್ ಮಾಡಿ.
ಒಳ್ಳೆ ಬಾಟ್ಲು ಸೌಂಡ್ ಕೇಳಿದ್ರು ಗೆಜ್ಜೆ ಸೌಂಡ್ ಕೇಳಿಸ್ದಂಗೆ ಕೇಳಿಸ್ತೈತೆ ಗೈಸ್ ಇಲ್ಲಿ. ಇಲ್ಲಿ ನೋಡ್ರಿ, ಇದು ಹಳೆಯ ಕಾಲದ ಯಾವುದೋ
ಯಪ್ಪ ಅಣ್ಣ, ಹೆಂಗೈತಲ್ವ ಅಣ್ಣ?
ಟೇಬಲ್ಗಳು ಹೆಂಗೈತೆ ನೋಡ್ರಿ, ಅದು ಜೋಡಿ ಜೋಡಿ ಐತೆ ಗೈಸ್ ಇಲ್ಲಿ.
ಹಾಂ,
ಬಟ್ ಏನೇ ಮಾಡಬೇಕು ಅಂದರೆ ಹೆವಿ ಕತ್ಲು, ಸಖತ್ ಭಯ ಆಗ್ತೈತೆ ನನಗೆ ಗೈಸ್. ನಾನು ತೋರಿಸ್ಬಿಡಿ, ನಾನು ಫುಲ್ಲು ಗಾಬರಿಲಿದ್ದೀನಿ. ಹಂಗೆ ನಡೀರಿ, ಮುಂದೆ ಹೋಗೋಣ, ಏನಿದೆ ನೋಡೋಣ. Let's see.
ಅವಳೇನು ಮಾಡ್ತಾಳೆ ಅಂದರೆ ದೇವ್ರು ಬಿಟ್ಬಿಟ್ಟು ಈ ವಾಮಾಚಾರ ಇದ್ರ ಬಗ್ಗೆ ಜಾಸ್ತಿ ಇಲ್ಲ ಆಸಕ್ತಿ ಬಂತಲ್ಲ ಅದ್ರ ಮೇಲೆ ಜಾಸ್ತಿ ಅದನ್ನೇ ನಂಬ್ಕೊಂಡವಳು, ಬರೀ ಅದನ್ನೇ ಪೂಜೆ ಮಾಡ್ಕೊಂಡು.
ಹ್ಞೂ ಹಾಂ
ಒಂದ್ಸಲ ಈ ಊರಿಂದ ಅವ್ರ ಊರು, ಆ ಹುಡುಗಿ ಊರು ಬಂದ್ಬಿಟ್ಟು ಅವ್ರಿದ್ರಲ್ಲ ಅವರು, ಅವರ ಮಿಸ್ಸಸ್ಸು ಅವ್ರ ಊರು ಬಂದ್ಬಿಟ್ಟು ಇಲ್ಲಿಂದ ಒಂದು 8 ಕಿಲೋಮೀಟ್ರ್ ದೂರ.
ನೋಡಿ, ನಾವು ಸುಳ್ಳು ಹೇಳಿದ್ರೆ ಇದು ಮೇಲ್ಗಡೆ ಸ್ಟೇರ್ ಕೇಸ್. ನಾವು ನಿಮಗೆ ಫ್ರಂಟ್ ತೋರಿಸಿದ್ನಲ್ಲ ನೋಡಿ, ಏನಿದೆ ಇಲ್ಲಿ ಗೈಸ್ ನಿಮಗೆ
ನಿಮ್ಮ ಕಾರಾದ್ರೂ ಕಾಣಿಸ್ತೈತಣ್ಣ?
ನೋಡಿ. ಅಲ್ಲಿ ಕಾರ್ ನಿಂತಿದೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನು ಕಾಣಿಸ್ತಾ ಇಲ್ಲ ನಿಮಗೆ. ಬರೀ ಮರ ಮರ, ಏನು ಕಾಣಿಸ್ತಾ ಇಲ್ಲ ನೋಡಿ. ಒಂದೇ ಒಂದು ಲೈಟ್ ಇಲ್ಲ ಗೈಸ್ ಇಲ್ಲಿ. ಕಾಡು, ಸುತ್ತ ಕಾಡು. ಇದೆಲ್ಲ ಗ್ಲಾಸ್ ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ನೋಡಿದ್ರೆ ಚೇರ್ಗಳಿದಾವೆ, ಭಯ ಆಗುತ್ತೆ ನೋಡಿ. ಆ ಫ್ಯಾನಲ್ಲಿ ನೋಡಿ ಗೈಸ್, ನಿಮಗೆ ಹಗ್ಗ ಹಂಗೆ ನೇತಾಡ್ತಾ ಇರುತ್ತೆ ನೋಡಿ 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 ನೋಡಿ.
ಫೋನ್ ಒಂದ್ಸಲ ಬಿಟ್ಟರೆ ಸಿಗಲ್ಲ ಅಣ್ಣ. ನಿಜವಾಗ್ಲೂ ಮಾತಾಡ್ತೈತಾ? ತೋರಿಸು.
ಅದ್ರಲ್ಲಿ ಯಾರೋ ಕರ್ದಂಗೆ ಆಗುತ್ತೆ. ಲೈವ್ ಸ್ಟ್ರೀಮು ಲೈವ್ ಬರೋದು ಈ ಹಂಟೆಡ್ ಹೌಸಲ್ಲಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಏನೇ ಒಂದು ಕವರ್, ವೈಟ್ ಕವರ್ ನೋಡಿದ್ರು ಅಷ್ಟೇ ಸಡನ್ನಾಗಿ ಗಾಬರಿ ಆಗುತ್ತೆ. ಬಟ್ ಇಲ್ಲಿ ಏನಾಗೈತೆ ಅಂದರೆ ಗೈಸ್,
ಹಿಂಗೆ ಅವ್ಳು ಮಾಡೋದೆಲ್ಲ ಗೊತ್ತಾಗ್ಬಿಟ್ಟು ಆ ಊರಿಂದ ಏನು ಮಾಡಿದ್ರು ಅಂದರೆ ಇವಳನ್ನ ಬಹಿಷ್ಕಾರ ಹಾಕ್ಬಿಟ್ರು. ಯಾಕಂದರೆ ಮನೇಲಿ ಅವ್ರ ಮನೇಲೆಲ್ಲ ಹೋಗಿ ನೋಡೋದು, ಬಹಿಷ್ಕಾರ ಹಾಕಿ ಆಮೇಲೆ ಮತ್ತೆ ಅಲ್ಲಿಂದ ಮುಂದೆ ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಯಾರೋ ಒಬ್ಬನ ಮದುವೆ ಆಯ್ತಾಳೆ. ಅವಳಿಗೆ ಮಗುನೂ ಆಗುತ್ತೆ. ಇವನು ಮದುವೆ ಹಾಕೋ ಮುಂಚೆ ಅವಳಿಗೆ ಮಗುನೂ ಆಗುತ್ತೆ. ಮಗು ಆಗ್ಬಿಟ್ಟು ಏನು ಮಾಡ್ತಾಳೆ ಅವಳು, ಅದಾದ್ಮೇಲೆ ಗಂಡಂಗೂ ಗೊತ್ತಾಗ್ಬಿಡುತ್ತೆ ಈ ಥರ ಮಾಡ್ತಾಳೆ ಅಂತ. ಸ್ವಲ್ಪ ದಿನ ಆದ್ಮೇಲೆ ಗಂಡನೂ ಅವಳ ಜೊತೆ ಇರಲ್ಲ, ಗಂಡನೂ ಬಿಟ್ಟು ಹೋಗ್ಬಿಡ್ತಾನೆ.
ಅಂದರೆ ಅವಳಿಗೆ ಬರೀ ಇದ್ರ ಮೇಲೆ ಜಾಸ್ತಿ ಇಂಟ್ರೆಸ್ಟ್ ಜಾಸ್ತಿ. ಈ ದೆವ್ವ ಬರೋದಂತೆ, ಅದು ಬರೋದು ಇದು ಬರೋದು, ಈ ಥರ ಆಗಿ ಗಂಡ ಅವನು ಇವ್ರ ಹತ್ರ ಹಿಂಗೆ ಬಾಳೋದು ಅಂದ್ಬಿಟ್ಟು ಗಂಡ ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಅದೇ ರೂಮಲ್ಲಿ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಬಂದು ಬಟ್ ಕೇಸ್ ಕ್ಲೋಸ್ ಮಾಡಿದ್ದಾರೆ.
ಒಬ್ರು ಕತ್ಕುಯ್ಕೊಂಡಿದ್ದು, ಒಬ್ರು ಕತ್ಕುಯ್ಕೊಂಡಿದ್ದು, ಇನ್ನೊಬ್ರು ನೇಣು ಹಾಕೊಂಡಿದ್ದು, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ.
ಹಾಂ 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 ಬಟ್ ನೋಡಿ, ಇದೇ ರೂಮು.
ಇದೇ ಮನೆ ಅಣ್ಣ.
ನೀನು ಫಸ್ಟ್ ನಾವು
ಈ ಲಾಕು ಬೀಗ ಹಾಕಿತ್ತು. ನಮ್ಗೆ ಇನ್ನೊಂದು ತೋರಿಸ್ತೀನಿ ನೋಡಿ. ಇದೇ ರೂಮು. ಹುಳ ಎಲ್ಲ ಆಚೆ ಬರ್ತಿದ್ದಾವೆ, ಬಟ್ ನಾನು ಒಳಗಡೆ ಹೋಗಲ್ಲ.
ನಮ್ಮ ಅಣ್ಣ ಇಲ್ಲಿ ಜಗ್ರು ನಿಜವಾಗ್ಲೂ ಜೀವನ ಮಾಡಿರ್ತಾರೆ ಅಣ್ಣ ಅವ್ರು ಅವಾಗ.
ಬಟ್ ಗೈಸ್ ನೋಡಿ, ಇಲ್ಲೆಲ್ಲ ಏನು ಯಾಕೆ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ.
ಅಣ್ಣ ನಾವು ಅವಾಗಲೇ ಬರ್ಬಾರ್ದು.
ನಾವು ಅವಾಗಲೇ ಅಲ್ಲಿಂದನೇ ತೋರಿಸಿದ್ದು ನಿಮಗೆ ಅದೇ ವಿಂಡೋಯಿಂದ. ಬಟ್ ಗೈಸ್ ಇಷ್ಟು ಈ ಮನೆ ಮಾಹಿತಿ ಬಂದ್ಬಿಟ್ಟು ಇಷ್ಟು, ಇದ್ರ ಹಿಸ್ಟ್ರಿ ಬಂದ್ಬಿಟ್ಟು ಇಷ್ಟು ಗೈಸ್. ನಮಗೆ ಗೊತ್ತಿರೋದಷ್ಟೇ, ಅಂದರೆ ಇಲ್ಲಿನ ಸ್ಥಳೀಯರಿಗೆ ಗೊತ್ತಿರೋದಿಷ್ಟೇ.
ನೆಕ್ಸ್ಟ್ ಏನಾಗುತ್ತೆ ಅಂದರೆ ಅವನಿಗೆ ಸಿಗದೆ ಇವಳಿಗೆ ಸಿಗದೆ ಶಂಕರು.
ಆ ಗಂಡ ಬಿಟ್ಟೋಗ್ತಾನೆ ಗೈಸ್. ಅದಾದಮೇಲೆ ಅವಳ ಜೀವನ ಹಿಂಗೆ ಏನು ಅಂತ ಗೊತ್ತಾದಾಗ ಈ ಅಮಾಯಕ ಅವಳ ಕಣ್ಣಿಗೆ ಕಾಣಿಸ್ತಾನೆ. ಯಾರಿಗೆ? ಈ ಶಂಕರ್ ಅನ್ನೋನು, ಅವಳೆ ಇದ್ದಾಳಲ್ಲ ಸಾವಿತ್ರಮ್ಮ, ಸಾವಿತ್ರನೋ ಸಾವಿತ್ರಮ್ಮನೋ ಅವಳು, ಅವಳ ಕಣ್ಣಿಗೆ ಇವನು ಕಾಣಿಸ್ತಾನೆ. ಆವಾಗ ಇವನು ಅಂದರೆ ಅವಳು ಅವಳ ಮಗು ಹೆಂಗೆ ಸಂಸಾರ ಮಾಡೋದು ಅಂತ ಅವಳಿಗೇನೋ ದುಡಿತಿರ್ಲಿಲ್ವಲ್ಲ, ಈ ಥರ ಅಮಾಯಕನ ಕರ್ಕೊಂತಾರೆ. ಅದಾದ್ಮೇಲೆ ಏನಾಗಿದೆ ಸ್ಟೋರಿ ಅಂದರೆ, ಇವಳಿಗೆ ಅವಾಗಿಂದನೂ ವಾಮಾಚಾರ ಅಂದರೆ ಇವಳಿಗೆ ಹೆವಿ ಇಂಟ್ರೆಸ್ಟ್ ಇತ್ತಂತೆ, ಆಸಕ್ತಿ ಇತ್ತಂತೆ. ಅದಕ್ಕೇನು ಮಾಡಿದ್ಲು ಅಂದರೆ, ಒಂದು ದಿವಸ ಅವಳು ಯಾರನ್ನೋ ಹೊಲ್ಸ್ಕೊಬೇಕು ಅಂದ್ಬಿಟ್ಟು ಅದಕ್ಕೆ ಒಂದು ಬಲಿ ಬೇಕಾಗಿರುತ್ತೆ. ಏನಂದ್ರೆ ಈ ನರಬಲಿ ಅಂತಾರಲ್ಲ ಗೊತ್ತಾ, ಬಲಿ ಕೊಡೋದು. ನನಗೆ ಇದೆಲ್ಲ ಕೇಳಿಸಿ ಅವ್ರು ಹೇಳ್ತಿರೋದೇ ಸತ್ಯ.
ಈ ಊರು ಜನಗಳೇ ಹೇಳ್ಬೇಕಾರೆ
ಈ ಊರ್ ಜನದ ಹೇಳಿರೋ ಪ್ರಕಾರ ನಮಗೆ ಮಾಹಿತಿ ಸಿಕ್ಕಿರೋದು ಹಂಗೆ.
ಆ ಟೈಮಲ್ಲಿ ಹೆಂಗೆ ನಡೀತಿತ್ತು. ಎಂತಕ್ಕೆ ಅಂದರೆ ದೆವ್ವ ಆರಾಧನೆ ಮಾಡ್ತಾರೆ.
ದೈವಾರಾಧನೆ ಮಾಡ್ತಿರಲ್ಲ, ದೇವ ಅಂದ್ರೆ ಪಿಶಾಚಿ, ಇದ್ರದ್ ಬಗ್ಗೆ ಅವಳಿಗೆ ಆಸಕ್ತಿ ಇತ್ತು. ಅವಾಗ ಏನ್ ಮಾಡಿದಾಳೆ, ಅವಳಿಗೆ ಬೇಕು, ಗಂಡ ಬಿಟ್ಟೋಗಿದ್ದಾನೆ, ಮಗು ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಇವಳಿಗೆಲ್ಲ ಬರೀ ವಾಮಾಚಾರದ ಮೇಲೇನೆ ಆಸಕ್ತಿ ಇತ್ತು. ಅವಾಗ ಏನ್
ಇನ್ನೊಂದೇನಂದ್ರೆ ಅವರು ಗಂಡ ಅದೇ ಬಿಟ್ಬಿಟ್ಟು ಬಂದಲ್ಲ ಇವಳು, ಬಿಟ್ಬಿಟ್ಟು ಬಂದಾದ್ಮೇಲೆ ಹೇಳಿದ್ರಲ್ಲ ಊರವರು, ಇವನ್ನ ಒಂದ್ ವರ್ಷ ಲವ್ ಮಾಡಿರೋದು, ಅವನಿಗೆ ಗೊತ್ತಿರಲಿಲ್ಲ ಅವ್ನಿಗೆ ಪಾಪ ಶಂಕರ್ ಅಂತ ಅವನಲ್ಲ.
ಗಂಡ ಅರ್ಧಕ್ಕೆ ಬಿಟ್ಟೋದ್ರೆ ಹೆಂಗಸರು ಹೊಸದಾಗಿ ಬೇರೆಯವ್ರನ್ನ ಮದ್ವೆ ಮಾಡ್ಕೊಂಡ್ಲೇಬೇಕು. ಯಾಕಂದ್ರೆ ಸಂಸಾರ ಮಾಡಕ್ಕೆ ಒಂದ್ ಹೆಂಗಸು ಏನು ಅಂದ್ರೆ ಮಾಡ್ಬೋದು, ಬಟ್ ಅಂದ್ರೆ ಮಗು ಎಲ್ಲ ಸಾಕ್ಬೇಕು ಅಂದ್ರೆ ತುಂಬಾ ಕಷ್ಟ ಆಗತ್ತೆ ಗೈಸ್ ಅಲ್ವಾ. ಅದಕ್ಕೋಸ್ಕರನೇ ಅವಳು ಅದೇ ಶಂಕರ ಅಂತ ನೋಡಿ. ಸೌಂಡು
ಅಣ್ಣ ಹೋಗೋಣ ಬಾಯ್ಲಿ ಅಣ್ಣ, ಬಾಯ್ಲಿ ಆಗುತ್ತೆ ಬೇಡ ಸುಮ್ಮನೆ ಅಣ್ಣ, ಬೇಡ ಬಾಯ್ಲಿ
ಏನು ಅಂತ ಗೊತ್ತಾಗ್ತಾ ಇಲ್ಲ ಗೈಸ್. ಅವಳು ಇರ್ತಾಳೆ, ಬಟ್ ಅಂದ್ರೆ ಇದು ಫೈನಲ್ ಆಗಿ ಏನಂದ್ರೆ ಸೂಸೈಡ್, ಅಂದ್ರೆ ಅವರಿಬ್ರು ಸತ್ತೋಗಿದ್ದಾರೆ.
ಅಣ್ಣ, ಜಾಸ್ತಿ ತಿರೋ ಬೇಡ ಬಾಯ್ಲಿ ಫಾರೆಸ್ಟ್.
ಸತ್ತೋಗಿದ್ದಾರೆ.
ಕಳ್ಳನಂತೆ ಬೇಟೆಯಾಡುವ ಬಿಲ್ಲನಂತೆ.